ಕಟ್ಟಿ ಕಟ್ಟಿ ಬಿಡ್ಬೇಡ ಸಟ್ಲ.
ಆಲಖನೂರ ಬಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಆಲಖನೂರ ಬಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಆಹಾ, ಕಟ್ಟಿ.
ರಾಜು ಡ್ಯಾನ್ಸ್ ಮಾಡ್ಬೇಕಾ?
ಕಣ್ಣಿಗೆ ಚಸ್ಮಾ ಕಾಲಾಗ ಚಿನ್ನ ಹಾಕ್ಯಾಳ ಈ ಹುಡುಗಿ, ಕಾಕೆವಾಡಿ ಕುದುರಿ ಹಂಗ ಐತಿ ಈಕಿ ನಡಗಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ.
ಮುತ್ತಿನೊಳಗ ಮೆತ್ತಗ ಮಾತಾಡಿ ಕರೆ ಹೇಳ ನೀನ,
ಬರತಿಲ್ಲ ನೀನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಅತ್ತ
ಬಾರೋ ಮೌನ, ಪೇಮೆಂಟ್ ಕಟ್ ಮಾಡಿಸ್ತಾನ ಮತ್ತ. ಹೆಂಗೋ ರಾಜು?
ಅರ್ಧ ಪೇಮೆಂಟ್.
ಮೊದ್ಲೇ ಮಳಿ ಬರಾಗದ ಮತ್ತ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನಾ ಹಾಕ್ಯಾಳ ಈ ಹುಡುಗಿ, ಕಾಟವಾಡಿ ಕುದುರಿಯ ಹಂಗ ಐತಿ ಈ ನಡಿಗಿ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಕೆವಾಡಿ ಕುದುರಿ ಹಂಗ ಐತಿ ಈ ನಡಗಿ.
ನೈಸಾಗಿ ಮಾತಾಡಿ ಕಾಸಿ ಮಾಡಿದೀನಿ ಎಂತ ಗೂಗಿ, ಕಾಯಂತ ಬಿಟ್ಟಿ ಹೋಗಿ. ಕರ್ಕೊಂಡ ಬಾರು ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರ ಲವ್ ಮಾಡುದುಕ, ಪ್ರೀತಿ ಮಾಡುದುಕ.
ಅಂತ ಶಂಕರ.
ಕಟ್ಟಿ. ತೀರವಿದ್ದಾಗ ನಕ್ಕೋತ ಅಳಕೋತ ಮೈಯ ಮರಸಾಕಿ, ಎತ್ತರದಾಗ ನಿಂತಾಗ ತುತ್ತೂರಿ ಊದಿ ಕರಿಯಾಕಿ.
ಹೌದಾ? ಹತ್ತಿರವಿದ್ದಾಗ ನಕ್ಕೋತ ಹಾಡ್ಕೋತ ಮೈಯ ಮರುಸಾಕಿ, ಎತ್ತರದಾಗ ನಿಂತಾಗ ತುತ್ತೂರಿ ಊದಿ ಕರಿಯಾಕಿ, ಕನ್ನ ಮರಿಯಾಗುವವರೆಗೂ ನಕ್ಕು ನಲಿಯಾಕಿ, ಆಮೇಲೆ ಜಾಡಿಸಿ ಬದಿಯಾಕಿ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರ ದನ ಕಾಯುದಕ, ದನ ಕಾಯುದಕ.
ಅಟ್ಟ ಕಟ್ಟಿ.
ಮಳ್ಳ ಹುಡುಗರು ಕೊಳ್ಳಕ್ಕ ಬೀಳುವ ಮುಂಚೆ ತಿಳಿಬೇಕು, ಹೆಣ್ಣಿನ ಮನಸ್ಸು ಸ್ಥಿರವಲ್ಲ ಎನ್ನುವುದು ಮೊದಲು ಅರಿಬೇಕು. ಹೇಳ ಹುಡುಗಿ.
ಮಳ್ಳ ಹುಡುಗರು ಕೊಳ್ಳಕ್ಕ ಬೀಳುವ ಮುಂಚೆ ತಿಳಿಬೇಕು, ಹೆಣ್ಣಿನ ಮನಸ್ಸು ಸ್ಥಿರವಲ್ಲ ಎಂಬುದು ಮೊದಲ ಅರಿಬೇಕು.
ಎಲ್ಲ ಹೆಣ್ಣು ಮಕ್ಕಳು ಹಿಂಗ ಇರುವುದಿಲ್ಲ, ಕೆಲವರಿಗೆ ಕಿಕ್ಕು, ಕೆಲವರಿಗೆ ಕಿಕ್ಕು. ಆಲಖನೂರ ಬಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಆರ್ಕೆಸ್ಟ್ರಾ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. Thank you.
Thank you, thank you.
ಬನ್ನಿ, ಈಗ ನಮ್ಮ ಸುದೀಪ್ ಹೇಳುವರ ಹಾಗೆ ಲಕ್ಷ್ಮೀ ಬಿಜಾಪುರ ಅವರಿಂದ ಒಂದು ಗೀತೆಯನ್ನ ಕೇಳ್ಕೊಂಡ್ ಬರೋಣ.
ಕಮಿಟಿಯವರ ಅಪೇಕ್ಷೆ ಮೇರೆಗೆ.
ಯಾವ್ದನ? ಗಿರಿಜಾ ಆಂಟಿ ನೋಡ್ತೀವಣ್ಣ, ಟ್ರ್ಯಾಕ್ ಇದ್ರೆ ಹಾಡುವಂತ.